ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ, ಇಲ್ಲ ಲೈವ್ ಮಾಡ್ಕೊಂಡು ಕೂರೋದಿಲ್ಲ. ಕಲಿಬೇಕು ಅನ್ನೋರು ನಂದು 30 days learning class join ಆಗಿ ಕಲಿಬೋದು. ನಾಳೆ ನಂದು ಲೈಕ್ ಫ್ರೆಶ್ ಬ್ಯಾಚ್ ಇರುತ್ತೆ. ಅದಾದಮೇಲೆ ನೆಕ್ಸ್ಟು ನಾನು ಫೆಬ್ರವರಿ ಮಿಡ್ ತನಕ ಯಾವುದೇ ಥರದ ಕ್ಲಾಸ್ ಕಂಡಕ್ಟ್ ಮಾಡೋ ಟೈಮಿಂಗ್ಸ್ ಇಲ್ಲ ನನಗೆ. Because some personal functions ಇರೋದ್ರಿಂದ I have to go home city and I have to do some works ಇರೋದ್ರಿಂದ. ಸೊ ಯಾರು ಕಲಿಬೇಕನ್ನೋರು ನಾಳೆ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು, ಇಲ್ಲ ನಿಮ್ಮ ಇಷ್ಟ, ನೀವು ಫೆಬ್ರವರಿ ಜಾಯ್ನ್ ಆಗಿ ಕಲಿತೀರ ಅಂದರೂ ಕಲೀರಿ, ನೋ ಮೈಂಡ್. ಸೊ ಇವತ್ತು ಕೂಡ ಮೊಬೈಲಲ್ಲೇ ಟ್ರೇಡ್ ಮಾಡಿದ್ದು ನಾನು. ಆ್ಯಕ್ಚುಲಿ ಲೈಕ್ ಔಟ್ಸೈಡ್ ಇದ್ದೆ, ಜಸ್ಟ್ ಬಂದು ಬ್ರೇಕ್ಫಾಸ್ಟ್ ಮುಗಿಸಿ ಒಂದು let's my trade ಮಾಡ್ಲಿಕ್ಕೆ ಮೈಂಡ್ ಸೆಟ್ ಇರಲ್ಲ ಸಿಸ್ಟಮ್ ಮುಂದೆ ಕೂರ್ಲಿಕ್ಕೆ, ಒಂದು ವೀಡಿಯೋನ ಪೋಸ್ಟ್ ಮಾಡಿಬಿಟ್ಟು I just close my system, again I have to go, ಅದಕ್ಕೋಸ್ಕರನೇ. So like ಇವತ್ತಿಂದು ಅಷ್ಟೇ, ನಿನ್ನೆ ಥರ ಮಿಸ್ಟೇಕ್ ಮಾಡಲಿಲ್ಲ ನಾನು, ರೆಗ್ಯುಲರ್ ಕ್ವಾಂಟಿಟಿ ಟ್ರೇಡ್ ಮಾಡಿಲ್ಲ. ಇವತ್ತು I took a small quantity. Small quantity ನಮಗೆ ನನ್ನ ಎಕ್ಸಾಕ್ಟ್ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ same place I have take a trade. Very good movement ಆಯಿತು. I captured almost 13-14 points and I exited because ಮೊಬೈಲಲ್ಲಿ ಟ್ರೇಡ್ ಮಾಡ್ತೀನಿ ಒಂದು, ಮತ್ತು ಸ್ಮಾಲ್ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಸೊ ಹಾಗಾಗಿನೇ so I just made it around ₹5,000 ಮಾಡಿದ್ದೀನಿ. ಹ್ಯಾಪಿ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಏನಿರಲಿಲ್ಲ ನಂದು. I make it 5,000 and close the day because ಖರ್ಚಿಗಾದಂಗೆ ಆಗುತ್ತೆ, ಟೀ ಕಾಫಿ ಖರ್ಚಿಗಾದಂಗೆ ಆಗುತ್ತೆ ಅನ್ನೋ ಮೈಂಡ್ ಸೆಟ್ಟಿಗೋಸ್ಕರನೇ ಟ್ರೇಡ್ ಮಾಡಿದ್ದಷ್ಟೇ. ಸೊ ಲೈಕ್ ನಿಮಗೆ ಹೇಳಬೇಕಂದ್ರೆ ಕಾಲ್ ಸೈಡೇ ಟ್ರೇಡ್ ಮಾಡಿರೋದು. ಕಾಲ್ ಸೈಡೇ ಏನಕ್ಕೆ ಟ್ರೇಡ್ ಮಾಡಿದ್ದೀನಿ, ಕಾಲ್ ಸೈಡ್ದೇ ಥಿಂಗ್ಸ್ ಏನಿತ್ತು ಅನ್ನೋದನ್ನು ಗೈಡ್ ಮಾಡ್ತೀನಿ. ಏನು ನನ್ನ ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದೆ, ಸೊ ನಿಮಗೇನು ಗೈಡ್ ಮಾಡಿದ್ದೀನಿ ಅನ್ನೋದನ್ನು. ಸೊ ಬ್ಯಾಕ್ಗ್ರೌಂಡ್ ನಿಮಗೇನಾದರೂ ಲೈಕ್ ನಾವು ಕಂಟಿನ್ಯೂಸ್ ನಾಯ್ಸಿ ವಾಯ್ಸ್ ಬರ್ತಾಯಿದ್ರೆ ಸಮ್ ಕನ್ಸ್ಟ್ರಕ್ಷನ್ಸ್ ವರ್ಕ್ ಆಗ್ತಿದೆ, ಹಾಗಾಗಿನೇ ಸಮ್ ನಾಯ್ಸ್ ವರ್ಕ್ ಬ್ಯಾಕ್ಗ್ರೌಂಡಲ್ಲಿರುತ್ತೆ. ಸೊ ಇವತ್ತೊಂದು easy and like trade mind set ಎರಡೂ ನಿಮಗೆ ಗೈಡ್ ಮಾಡ್ತೀನಿ. ಫಸ್ಟ್ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಟ್ರೇಡರ್ ಆಗಬೇಕು ಅಂದರೆ ಆಲ್ವೇಸ್ ನಿಮಗೆ ನಿಮ್ಮದೇ ಆದಂಥ ಒಂದು ಮೈಂಡ್ ಸೆಟ್ ಒಂದು ಲೈಕ್ ಇಲ್ಲಿಂದ ಬಂದರೆ ಟ್ರೇಡ್ ನಾನು ಏನು ಮಾಡ್ಬೋದು, ಇಲ್ಲಿಂದ ಬಂದರೆ ಏನು ಮಾಡ್ಬೋದು ಅನ್ನೋದು ಗೊತ್ತಿರಬೇಕು. ನಿನ್ನೆ ಸಿನಾರಿಯೋಗಳಲ್ಲಿ ಒಂದು ಸಿನಾರಿಯೋ ಫ್ಲಾಟಿಶ್ ಓಪನ್ ಆದರೆ ಮಾರ್ಕೆಟಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾನು ಗೈಡ್ ಮಾಡಿದ ಸಿನಾರಿಯೋ ಇವತ್ತು ಮಾರ್ಕೆಟಲ್ಲಿ ವರ್ಕ್ ಆಗಿದೆ. ಸೊ ಅದೇ ಸಿನಾರಿಯೋನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಯಿತು ಅಂದರೆ ಡೆಫಿನೆಟಾಗಿ ಪಿಕ್ಚರ್ ಪರ್ಫೆಕ್ಟ್ ಸೆಲ್ಲರ್ ಡೇ ಆಗುತ್ತೆ. ಅಂಟಿಲ್ ಅನ್ಲೆಸ್ ನಮಗೆ ಆ್ಯಕ್ಚುಲಿ ನಮ್ಮದು ಫ್ಲಾಟಿಶ್ ಓಪನ್ ಆಗೋದು ಇಲ್ಲೊಂದು ಲೆವೆಲ್ ಇತ್ತು, ಓಕೆನಾ. ಫ್ಲಾಟಿಶಲ್ಲಿ ನಮಗೆ ಇಲ್ಲೊಂದು ಲೆವೆಲ್ ಇತ್ತು. ಸೊ ಅದೇ ಥರ ಇಲ್ಲೂ ಒಂದು ಕೂಡ ಲೆವೆಲ್ ಇತ್ತು, ಬೋತ್ ಇಲ್ಲೊಂದು ಲೆವೆಲ್ ಇತ್ತು, ಇಲ್ಲೊಂದು ಲೆವೆಲ್ ಇತ್ತು. ಸೊ ಕ್ಲಿಯರ್ ಕಟ್ಟಾಗಿ ಫ್ಲಾಟಿಶ್ ಓಪನ್ ಆಗಿದೆ. ಸೊ ಮೇ ಬಿ ಮಾರ್ಕೆಟ್ ಇವತ್ತು ಸೈಡ್ ವೇಸ್ ಆಗಿ ಕ್ಲೋಸ್ ಆಗ್ಬೋದು, ಇಲ್ಲ if it is an breakout then I will go for buying side ಅಂತ. ಯಾವಾಗ ಮಾರ್ಕೆಟು ಇದನ್ನು ಬ್ರೇಕ್ಔಟ್ ಮಾಡಿ ಕ್ಲೋಸ್ ಆಯಿತು, I took a trade here only. So ಇಲ್ಲಿಂದ ಟ್ರೇಡ್ ತೊಗೊಂಡೆ. ಆಲ್ಮೋಸ್ಟ್ ನನಗೆ ಈ ಕ್ಯಾಂಡಲ್ it self ನನಗೆ ಅದು ಮೂವ್ ಆಗಿದ್ದು 20 ಪಾಯಿಂಟ್ ಏನೋ ಮೂವ್ ಆಗಿದೆ. ನಾನು I just 14 point 13-14 points exit ಆಗಿ ಕ್ಲೋಸ್ ಮಾಡಿದ್ದೀನಿ. ಅದಕ್ಕಿಂತ ಜಾಸ್ತಿ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಹೋಲ್ಡ್ ಮಾಡಿದ್ದಿದ್ರೆ ಡೆಫಿನೆಟಾಗಿ ಅದರಲ್ಲೇ ಒಂದು 30 ಪಾಯಿಂಟ್ ತನಕ ಮೂವ್ ಆಗ್ತಿತ್ತು. ಮೊಬೈಲಲ್ಲಿ ಟ್ರೇಡ್ ಮಾಡ್ತಿದ್ದೀವಿ ಒಂದು, ಮತ್ತು ಎಂಟ್ರಿ ಆಗ್ತಿದ್ದಂಗೆ ನಿಮಗೆ 13-14 ಪಾಯಿಂಟ್ಸ್ ಫಾಸ್ಟ್ ಮೂವ್ಮೆಂಟ್ ಸಿಗ್ತಿದೆ. ಯಾಕೆ ರಿಸ್ಕ್ ತೊಗೊಬೇಕು? Expiry day, I just close the day, ಓಕೆನಾ. ಸೊ ಇವಾಗ ಬಂದು ಟ್ರೇಡ್ ನೋಡಿದಾಗ ಅನಿಸಿದಿಷ್ಟೇ, ಇಷ್ಟು ಎರಡು ದೊಡ್ಡ ಕ್ಯಾಂಡಲ್ಗಳಾದಮೇಲೂ ಕೂಡ ಬೈಯರ್ಸ್ ಸ್ಟ್ರಾಂಗ್ ಇದ್ದರೆ ಮಾರ್ಕೆಟಲ್ಲಿ ಇಷ್ಟು ಸ್ಮಾಲ್ ಕ್ಯಾಂಡಲ್ಸ್ಗಳು ಆಗ್ತಿರಲ್ಲ. It means buyers weak ಇದ್ದಾರೆ, because ಸೆಲ್ಲರ್ಸ್ಗಳು ಎಲ್ಲ ಪ್ಲೇಸಲ್ಲೂ ಎಂಟ್ರಿ ಆಗ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಜೆಟ್ ಕೂಡ ನಿಯರ್ ಇರೋದ್ರಿಂದ ಮಾರ್ಕೆಟ್ನ ಲೈಕ್ ಬಜೆಟ್ ರ್ಯಾಲಿ ಮಾಡಿಸ್ಲಿಕ್ಕೆ ಟ್ರೈ ಮಾಡಿದ ಚಾನ್ಸಸ್ ಕೂಡ ಇದೆ. ಹಾಗಾಗಿನೇ ನಾನು ಅಂದ್ಕೊಂಡೆ ಮೇ ಬಿ ಇವತ್ತು ಬಜೆಟ್ ರ್ಯಾಲಿ ಸ್ಟಾರ್ಟ್ ಆಗ್ಬೋದೇನೋ ಅಂತ. ಇವತ್ತು ಕೂಡ ಸ್ಟಾರ್ಟ್ ಆಗಿಲ್ಲ ಮಾರ್ಕೆಟಲ್ಲಿ, ಸ್ಟಿಲ್ ಸ್ಮಾಲ್ ಸ್ಮಾಲ್ ಕ್ಯಾಂಡಲ್ ಆಗ್ತಿದೆ. ಸೊ ಈ ಪ್ಲೇಸಲ್ಲಿ ಇನ್ನು ನಾವು ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ? It is like a complete side ways ಆಗಿ ಕ್ಲೋಸ್ ಆಗ್ಬೋದು, ಮಧ್ಯಾಹ್ನ ಮೇಲೆ ಬ್ರೇಕ್ಔಟ್ ಮಾಡಿ ಮೇಲೆ ಹೋದರೂ ಹೋಗ್ಬೋದು, that's there, ಓಕೆನಾ? ಬಟ್ ನಮಗೆ ಟ್ರೇಡ್ ಇದ್ದಿದ್ದಲ್ಲಿ ಪ್ರಿಟಿ ಸಿಂಪಲ್ ಟ್ರೇಡ್. ಇಲ್ಲಿ ನಾನು ಇಲ್ಲಿ ಎಲ್ಲೂ ಟ್ರೇಡ್ ಮಾಡಿ ಅಂತ ಹೇಳೋದು ಇಲ್ಲ, because this is not our trading mindset. ಇಲ್ಲಿ ಯಾವುದು ಟ್ರೇಡ್ಸೇ ಇರಲಿಲ್ಲ ಫಸ್ಟ್ ಆಫ್ ಆಲ್ ಮಾರ್ಕೆಟಲ್ಲಿ. ಇಲ್ಲೆಲ್ಲೂ ಟ್ರೇಡ್ಸ್ ಇಲ್ಲ ಅಂದಾಗ ನೀವು ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಆಲ್ವೇಸ್ ನಾನು ಹೇಳ್ತೀನಿ, ನಿಮಗೆ ಅಲ್ಲಿ ಟ್ರೇಡ್ಸ್ ಇಲ್ವಾ, don't do it, ಓಕೆನಾ? ನಿಮಗೆ ಟ್ರೇಡ್ ಸಿಗೋವರೆಗೂ ಆಲ್ವೇಸ್ ವೆಯ್ಟ್ ಮಾಡಿ, ನಿಮ್ಮ ಆಪರ್ಚುನಿಟೀಸ್ಗೆ ವೆಯ್ಟ್ ಮಾಡಿ. Market will give you opportunity. ಮಾರ್ಕೆಟಲ್ಲಿ ಆಪರ್ಚುನಿಟೀಸ್ ಇಲ್ದಂಗೆ ಇರೋದಿಲ್ಲ, ಇರುತ್ತೆ. ಬಟ್ ನಾವು ವೆಯ್ಟ್ ಮಾಡೋಕ್ಕೆ ತಾಳ್ಮೆ ಇರಬೇಕಷ್ಟೇ. ಇವತ್ತು ನನಗೆ ಈ ಮೂರು ಕ್ಯಾಂಡಲ್ ನಾಲ್ಕು ಕ್ಯಾಂಡಲ್ ಆದಮೇಲೆ ಆಪರ್ಚುನಿಟಿ ಸಿಕ್ತು. ಈ ಒಂದು that time one of ನನ್ನ ಸ್ಟೂಡೆಂಟ್ಸ್ ಕೂಡ ಮೆಸೇಜ್ ಮಾಡ್ತಾಯಿದ್ರು, ಸರ್ ಇವತ್ತಿಂದು ಇಲ್ಲಿ ಬ್ರೇಕ್ಔಟ್ ಆದರೆ ಟ್ರೇಡ್ ಮಾಡ್ಬೋದು ಅಂತ. ನಾನು ಎಲ್ರಿಗೂ ಹೇಳೋದಿಷ್ಟೇ, ಸಿ ಇದು ಬ್ರೇಕ್ಔಟಲ್ಲಿ ಟ್ರೇಡ್ ಎತ್ಕೊಬೋದು. ಬಟ್ ಸ್ಟೂಡೆಂಟ್ಸ್ಗಳಿಗಾಗಲಿ, ನ್ಯೂ ಕಮರ್ಸ್ಗಾಗಲಿ, ನ್ಯೂ ಟ್ರೇಡರ್ಸ್ಗಾಗಲಿ ಹೇಳೋದೇ ಸ್ವಲ್ಪ ರಿಟ್ರೇಸ್ಮೆಂಟ್ಗಳಿಗೆ ವೆಯ್ಟ್ ಮಾಡಿ. Because option ಈ ಕ್ಯಾಂಡಲ್ it self ನಾನು ತೊಗೊಂಡಿರೋ ಪ್ರೀಮಿಯಮಲ್ಲಿ 50 ಪಾಯಿಂಟ್ ಮೂವ್ ಆಗಿತ್ತು. ಸೊ ಸ್ಮಾಲ್ ಒಂದು 1 ನಿಮಿಷ 2 ನಿಮಿಷ ನಿಂತ್ರೂ 50 ಪಾಯಿಂಟ್ ಹಿಂದಕ್ಕೆ ಬರುತ್ತೆ. So that is our trade. Easy ಟ್ರೇಡಲ್ಲಿ ಕಡಿಮೆ ಪ್ರೀಮಿಯಂ, ಸ್ವಲ್ಪ ಲೋ ಪ್ರೀಮಿಯಮ್ ಸಿಗುತ್ತೆ ಅನ್ನೋದಿರುತ್ತೆ. ಬಟ್ ಏನಂದರೆ ಲೈಕ್ ಇಲ್ಲಿಂದಲೇ ಮೂವ್ ಆದರೆ ಈಸಿನೂ ಮೂವ್ ಆಗುತ್ತೆ ಅನ್ನೋದು. ಕ್ವಿಕ್ ಎಂಟ್ರಿ ಕ್ವಿಕ್ ಎಕ್ಸಿಟ್ ಮಾಡೋಣ ಅಂತ ಎಂಟ್ರಿ ಅದೇ ವೆರಿ ಕ್ವಿಕ್ ಎಂಟ್ರಿ ಸಿಕ್ತು, ವೆರಿ ಕ್ವಿಕ್ ಎಕ್ಸಿಟ್ ಕೂಡ ಆಯಿತು. ಲೈಕ್ ಅದು ಫಿನಿಶ್ ಕೂಡ ಆಗೋಯ್ತು ಬಿಡಿ. ಜಸ್ಟ್ ನೀವು ಬಿಲೀವ್ ಮಾಡಲ್ಲ, I just entry exit ನಂದು ವಿತಿನ್ 1 ಮಿನಿಟ್ಸಲ್ಲಿ ಮುಗಿಸಿದ್ದೀನಿ ಅದನ್ನು, ಓಕೆನಾ? ಸೊ that is where ನೀವು ಆಪ್ಷನ್ ಬೈಯರ್ ಆಗಬೇಕು ಅಂದರೆ you should know the things. Market ಯಾಕೆ ಇಲ್ಲಿ ಬಂದು ಹೋಲ್ಡ್ ಮಾಡೋ ಚಾನ್ಸಸ್ ಕೂಡ ಇದೆ, because ನಾವು ಬೈಯರ್ ಟೆರಿಟರಿ. ಮಾರ್ಕೆಟಲ್ಲಿ ನಿನ್ನೆ ಬೈಯಿಂಗ್ ಸ್ವಲ್ಪ ತೊಗೊಂಡು ಬಂದಿದ್ರು, this is the first fresh pull back, ಇಲ್ಲಿಂದ ಮತ್ತೆ ಎತ್ಕೊಂಡು ಹೋಗಿದ್ದಾರೆ. ಸೊ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿ ಕ್ಲೋಸ್ ಆಗ್ಬೋದು. ಸೊ ನಾಳೆ ಮಾರ್ಕೆಟು ನಾಳೆ ಸಿನಾರಿಯೋ. ಸೊ ಇವಾಗಲೇ ನಾಳೆದ್ರ ಬಗ್ಗೆ ಮಾತಾಡೋದು ತಪ್ಪದು, ಮಾತಾಡೋದಿರೋದು ಯೂಸ್ ಇಲ್ಲ. ಸೊ ಹಾಗಾಗಿನೇ ಆ್ಯಂಡ್ ಮೋರ್ ಓವರ್ ನಾನು ಮತ್ತೆ ಟ್ರೇಡ್ ಮಾಡಲಿಕ್ಕೆ ಹೋಗೋದಿಲ್ಲ, because I have some other works ಇರೋದ್ರಿಂದಲೇ ನಾನು ಬ್ಯುಸಿ ಇದ್ದೀನಿ. ಸೊ let see, ಇವತ್ತಿಂದು target done for the day, ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಮೈಂಡ್ಸೆಟ್ ಏನೂ ಇಲ್ಲ. ಲೈಕ್ ಹೇಳಬೇಕಂದ್ರೆ ನೀವು ಆಲ್ವೇಸ್ ನಿಮ್ಮ ಮೈಂಡ್ನ ಒಂದು ಇಷ್ಟು ಪ್ರಾಫಿಟ್ ಆರ್ ಇಷ್ಟು ಲಾಸಿಗೆ ಅಂತ ಮೈಂಡ್ಸೆಟ್ ಫಿಕ್ಸ್ ಮಾಡಿಕೊಂಡ್ರೆ you just keep mindset in your same way, ಅಷ್ಟರಲ್ಲೇ ಇರಬೇಕು ನಮ್ಮದು, ಅದಕ್ಕಿಂತ ಎಕ್ಸ್ಟ್ರಾ ಇದು ಮಾಡಬಾರ್ದು. ನೀವು ಇವಾಗ ಟ್ರೇಡ್ ಮಾಡಿಲ್ಲ, ಟ್ರೇಡ್ ಸಿಕ್ಕಿಲ್ಲ ಅಂದರೆ this is not the place to trade, ಓಕೆನಾ? ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಥರದ ಟ್ರೇಡ್ಗಳನ್ನ ಎತ್ಕೊಳ್ಳಿಕ್ಕೆ ಟ್ರೈ ಮಾಡಬೇಡಿ. ಸೊ ನಾನು ಪುಟ್ ಸೈಡ್ ಟ್ರೇಡ್ನ ಪ್ರಿಫರ್ ಮಾಡೋದಿಲ್ಲ. ಪುಟ್ ಸೈಡ್ ಟ್ರೇಡ್ ಮಾಡಬೇಕು ಅಂದರೆ ಮಾರ್ಕೆಟ್ should cross 23,100 ಕೆಳಗಡೆಗೆ ಏನಾದ್ರು ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಪುಟ್ ಸೈಡ್ ನೋಡ್ಬೋದು. ಅದಕ್ಕಿಂತ ಮೇಲಿದ್ರೆ ಪುಟ್ ಸೈಡ್ ನೋಡ್ಲಿಕ್ಕೆ ಆಗೋದಿಲ್ಲ, because it is a picture perfect option seller day ಆಗ್ಬಿಡುತ್ತೆ. ಏನಕ್ಕೆ ಅಂದರೆ already option buyer things ಮುಗ್ದೋಗಿದೆ. ಇದರಿಂದ ಮೇಲ್ಗಡೆ ಸ್ಟ್ರೈಕ್ ಪ್ರೈಸ್ಗಳನ್ನ ಕಾಲ್ ಶಾರ್ಟ್ ಮಾಡ್ತಿರ್ತಾರೆ. ಆಲ್ರೆಡಿ ಇದರಿಂದ ಈ ಲೋ ಇಂದ ಕೆಳಗಡೆ ಇರೋ ಪುಟ್ಗಳನ್ನೂ ಅವರು ಶಾರ್ಟ್ ಮಾಡ್ತಿರ್ತಾರೆ. ಡೆಫಿನೆಟ್ಲಿ ಸ್ಟ್ರಾಡಲ್ ಇದು ಸ್ಟ್ರಾಂಗಲ್ ಥಿಂಗ್ಸಿಗೆ ಸೇಮ್ ಸ್ಟ್ರಾಡಲ್ ಥಿಂಗ್ಸಿಗೆ ಆಲ್ರೆಡಿ ನಿಯರ್ ಸ್ಟ್ರೈಕ್ ಪ್ರೈಸ್ ಇರುತ್ತೆ, ಅದರಿಂದ ಒಂದು ಬಫರ್ ಇಟ್ಕೊಂಡು ಸ್ಟ್ರಾಡಲ್ ಕೂಡ ಮಾಡ್ಕೊಂಡು ಕೂತಿರ್ತಾರೆ. ಸೊ ಡೆಫಿನೆಟಾಗಿ this is not the place to trade. Actually ಇವತ್ತು ಟ್ರಿಕ್ಕಿ ರೀಸನ್ ಕೂಡ ಇದೆ, ಮಾರ್ಕೆಟ್ ಶಾರ್ಪ್ ಸೆಲ್ಲಿಂಗ್ ಬಂದಿರೋದ್ರಿಂದ this is kind of a pull back ಅಷ್ಟೇ ಇದು. ಸೊ ಪುಲ್ ಬ್ಯಾಕ್ ಅಗೇನ್ ಮಾರ್ಕೆಟ್ನ ಸೆಲ್ಲಿಂಗ್ ಸೈಡ್ ತರಲಿಕ್ಕೆ ಟ್ರೈ ಮಾಡೋದು ಸೆಲ್ಲರ್ಸ್ಗಳು. ಸೊ let see, ಅದು ನಾಳೆಗೆ ನಾಳೆ ಥಿಂಗ್ಸು ಎಲ್ಲಿಗೆ ಬಂದು ಮಾರ್ಕೆಟ್ ಕ್ಲೋಸ್ ಆಗುತ್ತೆ, ನಾಳೆ ಎಲ್ಲಿ ಓಪನ್ ಆಗುತ್ತೆ, ಅದ್ರ ಮೇಲೆ ಮಾರ್ಕೆಟ್ ನಿಂತಿರುತ್ತೆ. ಗೇಮ್ ಆಫ್ ಮಾರ್ಕೆಟ್ ಯಾವ ಥರ ಮೂವ್ ಆಗುತ್ತೆ ಅನ್ನೋದು ಇವತ್ತಿಗೆ ಮುಗ್ದೋಯ್ತು. ನನಗೆ ಗೊತ್ತಿರೋಂಗೆ ಮಾರ್ಕೆಟಲ್ಲಿ ಇದಕ್ಕಿಂತ ಎಕ್ಸ್ಟ್ರಾ ಮೂವ್ ಇವತ್ತು ಬರೋ ಡೌಟೇನೆ, ಆಯಿತಾ? ಸೊ ಇದಕ್ಕಿಂತ ಎಕ್ಸ್ಟ್ರಾ ಮೂವ್ ಬರೋ ಡೌಟ್ ಅಂದಮೇಲೆ then don't think it for a further move, further up side ಹಾಗೆ ಹೀಗೆ ಅಂತ ಬಂದರೂ ಬರ್ಬೋದಿಲ್ಲ ಅಂತ ಹೇಳೋದಿಲ್ಲ. ಮಾರ್ಕೆಟ್ನ ಯಾರು ಪ್ರಿಡಿಕ್ಷನ್ ಮಾಡಿ ಕೂತ್ಕೊಳ್ಳೋಕ್ಕಲ್ಲ. It's a probability business. ಈ ಲೆವೆಲಿಂದ ಮೇಲೆ ಹೋದರೆ I will trade it, ಈ ಲೆವೆಲಿಂದ ಕೆಳಗಡೆ ಬಂದರೆ I should not trade it ಅನ್ನೋದು ನಮ್ಮ ಮೈಂಡ್ ಸೆಟ್, ಓಕೆನಾ? ಸೊ ಅದಕ್ಕೋಸ್ಕರನೇ ಲೈಕ್ ನೀವು ಕೂಡ ಆಲ್ವೇಸ್ ನಿಮ್ಮದೇ ಆದಂಥ ಸ್ಟ್ರಾಟಜಿಗಳ ಜೊತೆ ಕಲಿಯೋಂಥವ್ರು ನನ್ನ ಸ್ಟ್ರಾಟಜಿಗಳನ್ನ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಮೋರ್ ಎವರ್ ನಿಮಗೆ ಓಪನ್ ಆಗಿ ಹೇಳ್ತೀನಿ, ನಾನು ಇಲ್ಲಿ ಗೈಡ್ ಮಾಡ್ತಿರೋ ಎನಿ ಥಿಂಗ್ಸ್ಗಳು ನಿಮಗೆ ಎಲ್ಲೂ ಯೂಟ್ಯೂಬಲ್ಲಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ನಾನು ಯಾವುದೇ ಥರದ ಬುಕ್ ಥಿಂಗ್ಸ್ಗಳನ್ನ ಸ್ಟೋರಿಗಳನ್ನ ಹೇಳ್ಕೊಂಡು ಕೂತ್ಕೊಳ್ಳಲ್ಲ. ಬುಕ್ಕಲ್ಲಿರೋ ಇಂಡಿಕೇಟರ್ಗಳನ್ನ ಹಾಕ್ಕೊಂಡು it's all my like probability ಥಿಂಗ್ಸ್ಗಳನ್ನ ನಾನು ನಂದು ಓನಾಗಿ ಇದು ಮಾಡೋದು. ನಾನು ಈ ಮಂತಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. You won't believe it. ಈ ಮಂತಲ್ಲಿ ಎಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಅಂದರೆ, ನೀವು ಲೈಕ್ ಯೂಟ್ಯೂಬಲ್ಲಿ ನಂದು ಏನು ನೀವು ಡೈಲಿ ಪ್ರಾಫಿಟ್ಸ್ ಆರ್ ಲಾಸ್ ನೋಡಿರ್ತೀರ, ಅದು ಆದಮೇಲೆ ಕೂಡ ನಾನು ಎಕ್ಸ್ಪೆರಿಮೆಂಟಲ್ ಟ್ರೇಡ್ಸ್ಗಳನ್ನ ಮಾಡಿದ್ದೀನಿ. ಸಮ್ ಲಾಸಸ್ ಕೂಡ ಆಗಿದ್ದಾವೆ, ಓಕೆನಾ? ಇಲ್ಲ ಅಂತ ಹೇಳೋದಿಲ್ಲ. And at the end of the day small profit 10,000 ರೂಪಾಯಿ ಪ್ರಾಫಿಟಲ್ಲಿ ಕ್ಲೋಸ್ ಆಗಿದ್ದೀನಿ ನಾನು. ಅದ್ರ ಮೇಲ್ಗಡೆ ಇರೋ ಅಮೌಂಟನ್ನು ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. Because ಈ ಮಂತಲ್ಲಿ I have done ನನ್ನ ಲೆವೆಲ್ಸ್ಗಳನ್ನ ಯಾವ ಲೆವೆಲಲ್ಲಿ ಯಾವ ಥರ ಯಾವ ಮೂಮೆಂಟಲ್ಲಿ ರಿಯಾಕ್ಟ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಏನಕ್ಕೆ ಅಂದರೆ ನಾನು ಸ್ಟೂಡೆಂಟ್ಸಿಗೆ ಕಲಿಸ್ಬೇಕಾದ್ರೆ ನನಗೆ ಏನಂತಾರಲ್ಲ, ಗಾಳೀಲಿ ಗುಂಡು ಹೊಡೆದ ಅಭ್ಯಾಸ ಇಲ್ಲ ನನಗೆ. ನಾನು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿದಲ್ಲೇ ಸ್ಟೂಡೆಂಟ್ಸಿಗೆ ಯಾವ ಕಾನ್ಫಿಡೆಂಟಿಂದಲೂ ನಾನು ಹೇಳೋಕ್ಕಾಗೋದಿಲ್ಲ ಮಾರ್ಕೆಟ್ ಇಲ್ಲಿಂದಲೇ ಮೇಲೆ ಹೋಗುತ್ತೆ, ಇಲ್ಲಿಂದ ಕೆಳಗಡೆ ಬರುತ್ತೆ. ಇದನ್ನು ಏನಕ್ಕೆ ಅಂದರೆ because ನನಗೆ ಪ್ರಾಕ್ಟಿಕಲಿ ನನಗೆ ಎಕ್ಸ್ಪೆರಿಮೆಂಟ್ ಮಾಡಿದಾಗಲೇ ಗೊತ್ತಾಗೋದಲ್ವ. ಒಂದು ಮಂತಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಂಬಿಡಿ, ನೆಕ್ಸ್ಟ್ ಮಂತಿಂದ ಅದು ಇನ್ನೂ ಈಸಿ ಆಗುತ್ತಲ್ಲ, ಕಲ್ಸೋದಕ್ಕೂ ಈಸಿ, ನಾವು ಟ್ರೇಡ್ ಮಾಡೋಕ್ಕೂ ಈಸಿ. ಅದಕ್ಕೆ so that is where I am do it this ಮಂತಲ್ಲಿ ಅದನ್ನೇ ಮೈಂಡ್ಸೆಟ್ ಇಟ್ಕೊಂಡ್ರೆ ಮಾಡ್ತಾಯಿದ್ದೀನಿ. ಏಕೆಂದರೆ ನೀವು ಫಸ್ಟ್ 2025 ಫಸ್ಟ್ ಮಂತ್ ಇದು ಜಾನ್ವರಿ ಮಂತಲ್ಲಿ. ಸೊ ನೆಕ್ಸ್ಟ್ 11 ಮಂತ್ಸಿಗೆ ನನಗೆ ಆ ಮೈಂಡ್ಸೆಟ್ ಫಿಕ್ಸ್ ಆಗುತ್ತೆ. ಇವಾಗ ನಾನು ಮಾಡಿರೋ ಎಕ್ಸ್ಪೆರಿಮೆಂಟ್ಗಳಿಂದ ಇಲ್ಲಿ ಬಂದರೆ ನಾನು ಟ್ರೇಡ್ ಮಾಡಬಾರ್ದು, ಇಲ್ಲಿ ಬಂದರೆ ಡೆಫಿನೆಟಾಗಿ ಟ್ರೇಡ್ ಮೂವ್ ಆಗುತ್ತೆ, ಇಲ್ಲ ಆಗುತ್ತೆ. ಸೊ ಅದನ್ನೇನೆಂದರೆ ನೀವು ಪ್ರಾಫಿಟ್ಟಲ್ಲಿ ಇದ್ದಾಗ ಮಾಡ್ಕೊಬೇಕೋ ಹೊರತು ನೀವು ಬ್ರೇಕ್ ಇವನಲ್ಲಿ ಇದ್ದಾಗ ಮಾಡೋದಲ್ಲ. ಸೊ ಈಗ ನಾನು ಕಲಿಯೋ ಸ್ಟೂಡೆಂಟ್ಸ್ಗಳಿಗೆ ಆಲ್ವೇಸ್ ಹೇಳೋದೇನು, ಫಸ್ಟು 1 ಮಂತು ನಾನು ಕಲಿಸ್ತಿರೋದೇನು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. Because there will be thousands of strategies in this world. Stock ಮಾರ್ಕೆಟಲ್ಲಿ ಎಲ್ಲ ಸ್ಟ್ರಾಟಜಿಗಳು ಎಲ್ಲ ಥರದ್ದು ಎಲ್ಲ ದಿನವೂ ದುಡ್ಡು ಕೊಡಲ್ಲ, ಎಲ್ಲದನ್ನು ಆ ಮೈಂಡ್ಸೆಟ್ಟು ಆ ಸ್ಟ್ರಾಟಜೀಸ್ ಪ್ರಕಾರನೇ ಟ್ರೇಡ್ ಮಾಡಬೇಕು. ಇವಾಗ ನಾನು ಇಲ್ಲಿ ಟ್ರೇಡ್ ಮಾಡೋದು it's a ನಮ್ಮ ವೇಸ್ಟ್ ಅಂತ ಏನು ಕೇಳ್ತೀನಿ, ಇಲ್ಲಿಂದ ಕೆಳಗಡೆ ಬರೋವರೆಗೂ, ಇಲ್ಲಿಂದ ಮೇಲೆ ಅಗೇನ್ ಫಾಸ್ಟ್ ಕ್ಯಾಂಡಲ್ ಬ್ರೇಕ್ಔಟ್ ಆಗೋವರೆಗೂ this is where the seller territory ಆಗಿ ಮೂವ್ ಆಗುತ್ತೆ. ನಿಮಗೆ ಯಾವುದೇ ಇಂಡಿಕೇಟ್ರೂ ನಿಮಗೆ ಸೆಲ್ಲರ್ ಟೆರಿಟರಿಯಲ್ಲಿದೆ ಅಂತ ಹೇಳೋದಿಲ್ಲ, ಇಲ್ಲ ಯಾವುದೇ ಲೈಕ್ ಬುಕ್ಕಲ್ಲಿರೋ ಸ್ಟೋರಿಗಳು ನಿಮಗೆ ಯಾವ ಟೆರಿಟರಿ ಮಾರ್ಕೆಟ್ ಮೂವ್ ಆಗ್ತಿದೆ ಅನ್ನೋದು ಹೇಳೋದಿಲ್ಲ. ಸೊ ಎರಡು ಥಿಂಗ್ಸು ಅರ್ಥ ಮಾಡ್ಕೊಳ್ಳಿ.
ಕಲಿಯೋಕ್ಕೆ ಫೋಕಸ್ ಮಾಡಿ, ಆಲ್ವೇಸ್ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ನಾನು ಆಲ್ವೇಸ್ ಸಿಂಪಲ್ ಥಿಂಗ್ಸಲ್ಲಿ ಏನು ಗೈಡ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ನಿಮಗೆ 10 ಚಾರ್ಟ್ಗಳು ಹಾಕೊಳ್ಳೋದು, ಲೈಕ್ ಒಂದು 10 ಸ್ಟಾಕ್ಗಳನ್ನೂ ಹಾಕೊಳ್ಳೋದು, ಇಂಡೆಕ್ಸ್ಗೆ ಸಪೋರ್ಟ್ ಮಾಡೋ ಅಂಥವನ್ನ, ಪ್ಲಸ್ಸು ಓಪನ್ ಇಂಟ್ರೆಸ್ಟ್ಗಳನ್ನ ನೋಡ್ಕೊಂಡು ಕೂತ್ಕೊಳ್ಳೋದು, ಮತ್ತು ಪ್ರೀಮಿಯಂ ಚಾರ್ಟ್ಗಳನ್ನೂ ಹಾಕೊಂಡು ಕೂತ್ಕೊಳ್ಳೋದು, ಇವೆಲ್ಲದನ್ನು ಮತ್ತು ಫ್ಯೂಚರ್ ಚಾರ್ಟ್ನು ವಾಚ್ ಮಾಡೋದು. ಈ 4 ಥಿಂಗ್ಸ್ನ ನೀವು ವಾಚ್ ಮಾಡಿಬಿಟ್ಟು ಪ್ರಾಫಿಟ್ ಮಾಡ್ತೀರಾ, that is important, ಓಕೆನಾ? ಇಷ್ಟನ್ನು ವಾಚ್ ಮಾಡ್ತಿದ್ದೀವಿ ನಾವು, ನೀವು it means you are just watching it, you are not profit making trader, ಓಕೆನಾ? ಪ್ರಾಫಿಟ್ ಮೇಕಿಂಗ್ ಟ್ರೇಡರ್ ಯಾರು? ಪ್ರೋ ಟ್ರೇಡರ್ಸ್ಗಳಿಗೆ. ನಾನು ಪ್ರೋ ಅಂತ ನಾನು ಯಾವತ್ತಿಗೂ ಹೇಳ್ಕೊಳ್ಳಲ್ಲ, because like ನಾನು ಏನು ಗೊತ್ತಾ, ಜನಗಳು ಇವಾಗಿನ ಮೈಂಡ್ ಸೆಟ್ ಆಗಿದೆ ಅಂತ, if person is making ಟ್ರೇಡಿಂಗಲ್ಲಿ per day ₹1 lakh is a pro fellow ಅಂತ. ನೋ, ಅವನ ರಿಸ್ಕ್ ರಿವಾರ್ಡು, ಅವನ ಮೈಂಡ್ ಸೆಟ್ಟು, ಪ್ಲಸ್ ಅವನಲ್ಲಿ ಬ್ಯಾಕ್ ಎಂಡಲ್ಲಿ ಅವನ ಅಮೌಂಟ್ ಎಷ್ಟು ಇಟ್ಕೊಂಡಿದ್ದಾನೆ ಅದ್ರ ಮೇಲೆ ಆ ಬೇಸಿಸಲ್ಲಿ ಮಾಡ್ತಾನೆ. ಈಗ ನಾನು ದಿನಕ್ಕೆ 10,000 ಮೈಂಡ್ ಸೆಟ್ ಇದ್ದೀನಿ ಅಂದರೆ ನನಗೇನು, ನನ್ನ ಸ್ಟೂಡೆಂಟ್ಸ್ಗಳಾಗಲಿ ಯಾರಾಗಲಿ ಒಂದೇ ದಿನಕ್ಕೆ 1 ಲಕ್ಷ ದುಡಿಯೋದು ನನಗೆ ಇಂಪಾರ್ಟೆಂಟ್ ಅಲ್ಲ. If person starts making 10,000 per day, that's important. 10,000 ಮಾಡೋಕೆ ಆ ಸ್ಟೂಡೆಂಟ್ ಕಲ್ತ್ಕೊಂಡ ಅಂದರೆ ಅವ್ನು ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ, ಮಾರ್ಕೆಟಲ್ಲಿ ಸರ್ವೈವ್ ಆಗೇ ಆಗ್ತಾರೆ ಅವರು. ಸೊ ಆ ಮೈಂಡ್ಸೆಟ್ ನಂದು. ನಾನಿಲ್ಲಿ ಲ್ಯಾಕ್ಸ್ಗಳನ್ನ ಗಳಿಸೋದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಸೊ ಲೆವೆಲ್ಸ್ಗಳ ಮೇಲೆ ಸ್ಟೂಡೆಂಟ್ಸ್ಗಳಿಗೆ ಕಾನ್ಫಿಡೆನ್ಸ್ ಬರ್ಸೋದು important. That is where I am doing here. So ನೀವು ಅದನ್ನು ಅರ್ಥ ಮಾಡ್ಕೊಬೇಕೋ ಹೊರತು, ಲೈಕ್ ಒಬ್ಬೊಬ್ರು ಕಲ್ಸೋರು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ರು ಸ್ಟೋರಿಗಳು ಒಂದೊಂದು ಥರ ಇರುತ್ತೆ, ಅದನ್ನು ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಮೋರ್ ಓವರ್ ನಿನ್ನೆ ಒಂದು ಈ ಟ್ಯಾಕ್ಸ್ ಬಗ್ಗೆ ಜಸ್ಟ್ ಹೇಳಿದ್ದೆ ನಾನು ವೀಡಿಯೋದಲ್ಲಿ. Was so many messages ಯಾರು, ಅನ್ಬಿಲೀವಬಲ್ ಅಪ್ಪ. ದಟ್ ನಾನು ಎಕ್ಸ್ಪೆಕ್ಟೇ ಮಾಡಿರಲ್ಲ ಇಷ್ಟೊಂದು ಮೆಸೇಜಸ್ ಬರುತ್ತೆ ಅಂತ, ಆನೆಸ್ಟ್ಲಿ ಹೇಳ್ತೀನಿ. Because ನನ್ನದೇ ಬ್ಯುಸಿಲಿದ್ದೀನಿ. ಕೆಲವರು ಕ್ಲಾಸಸ್ದು ಡೀಟೇಲ್ಸ್ಗಳು ಮೆಸೇಜ್ ಮಾಡ್ತಾರೆ, ಅದ್ರ ಮಧ್ಯದಲ್ಲಿ ಈ ಟ್ಯಾಕ್ಸ್ ಬಗ್ಗೆ ಇವೊಂದು ನಾನು ಸ್ಟೂಡೆಂಟ್ಸ್ಗಳು ಮೆಸೇಜ್ ಮಾಡಿದ್ದವ್ರಿಗೆ ನನಗೆ ಗೊತ್ತಿದೆ, ಸ್ಟೂಡೆಂಟ್ಸ್ಗಳು ಕೆಲವರು ಗೊತ್ತಿರ್ತಾರೆ, ಅವ್ರುಗಳಿಗೆ ಎಲ್ರಿಗೂ ರಿಪ್ಲೈ ಮಾಡಿದ್ದೀನಿ. ದಯವಿಟ್ಟು ತುಂಬ ಜನಕ್ಕೆ ರಿಪ್ಲೈ ಮಾಡಲಿಕ್ಕೆ ಆಗಿಲ್ಲ ನಿಮಗೆ. I will try, ನಾ ಶನಿವಾರ ಟೈಮ್ ಸಮಯ ಸಿಕ್ಕಿದರೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಅದ್ರ ಬಗ್ಗೆ. ಅಲ್ಲಿ ತನಕ ಪೇಷನ್ಸಾಗಿಡಿ. ವರ್ಷಾನುಗಟ್ಟಲೆ ನೀವು ಪೇಷನ್ಸ್ ಆಗಿದ್ದು ಇವಾಗ ಒಂದೇ ಸಲ ನಾನು ಯಾವ ವೀಡಿಯೋ ಹಾಕಿದ ಮೇಲೆ ನೀವು ನನಗೆ ಅಷ್ಟೊಂದು ಕ್ವಶನ್ಸ್ ಕೇಳಿದರೆ ನಾನು ಎಲ್ರಿಗೂ ಆನ್ಸರ್ ಮಾಡೋಷ್ಟು ಆಗೋದಿಲ್ಲ. ಯಾಕೆಂದ್ರೆ first preference always give to students. Students ಮೆಸೇಜಸ್ಗಳಿಗೂ reply ಮಾಡಿದ್ದೀನಿ. ನಾನು ಸ್ಟೂಡೆಂಟ್ ಮೆಸೇಜಸ್ಗಳಿಗೆ ನಿಮಗೆ ಯೂಟ್ಯೂಬಲ್ಲಿ I just try to give that video, ಓಕೆನಾ? ಓಕೆ, ಕಲಿಯೋ ಅಂಥವ್ರು ನಾಳೆ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. Thank you. ಇವತ್ತಿನ ಮಾರ್ಕೆಟ್ ಮುಗಿದಿದೆ, ಇದಕ್ಕಿಂತ ನಾನು ಥಿಂಕ್ ಮಾಡೋಕ್ಕೆ ಹೋಗೋದಿಲ್ಲ. After I am closing system only ಸ್ಟೂಡೆಂಟ್ಸ್ಗಳಿಗೆ end of the day market ಮುಗಿದ ಮೇಲೆ I have to make it tomorrow predictions, analysis and market mind set. ಅದನ್ನು ಲೇಟರ್ ನಾನು I will do it. So now it is done. Okay, thank you all.